To Maneoota Cookingchannel. ಇವತ್ತು ಒಂದು ರುಚಿಕರವಾದ ಡಿಶ್ ನೋಡೋಣ ಬನ್ನಿ. ಅದು ಯಾವುದು ಅಂದರೆ bisibelebath. ಮೊದಲು ಒಂದು ಕುಕ್ಕರ್ಗೆ ಮುಕ್ಕಾಲು ಪಾವು, ಅರ್ಧ ಪಾವು ಬೇಳೆ, ನಂತರ ಅದಕ್ಕೆ ಒಂದೊಂದು ಸಣ್ಣಕ್ಕೆ ಉದ್ದಕ್ಕೆ ಹೆಚ್ಚಿರುವ ಈರುಳ್ಳಿ, ಟೊಮೆಟೊ ಒಂದೆರಡು ಉದ್ದಕ್ಕೆ ಹೆಚ್ಚಿರುವ ಟೊಮೆಟೊಸ್ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಥರ ಕೂಗಿಸ್ಕೊಳ್ಳಿ. ಕೂಗಿಸ್ಕೊಂಡಾದ್ಮೇಲೆ ತೋರಿಸ್ತಾ ಇದ್ದೀವಿ ನೋಡಿ, ಈ ಥರ ಕೂಗಿದೆ ಅದು ಬೇಳೆ ಮತ್ತು ಈರುಳ್ಳಿ ಮತ್ತು ಟೊಮೆಟೊ. ಮುಕ್ಕಾಲು ಪಾವು ಅಕ್ಕಿಗೆ ನಾವು ಹೇಳ್ತಾ ಇರೋದು ಇದು. ಅರ್ಧ ಪಾವು ಬೇಳೆ ಹಾಕ್ಕೊಂಡಿದ್ದೀವಿ. ತರಕಾರಿ ಸ್ವಲ್ಪ ಜಾಸ್ತಿ ಇರಬೇಕು. ತರಕಾರಿ ಇದಕ್ಕೆ ನಾವೇನೇನು ಹಾಕಿದ್ದೀವಿ ಅಂದರೆ ಗಡ್ಡೆಕೋಸು, ನವಿಲು ಕೋಸು, ನಂತರ ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಸ್ವಲ್ಪ ಏನದು ಕಡಲೆಕಾಯಿ ಬೀಜ ಎಲ್ಲನೂ ಹಾಕ್ಕೊಂಡಿದ್ದೀವಿ. ಅದೆಲ್ಲನೂ ಸಣ್ಣಕ್ಕೆ ಕಟ್ ಮಾಡಿಕೊಂಡು ನಿಮ್ಗೆ ಯಾವ ಸೈಜ್ ಆಗುತ್ತೋ ಆ ಸೈಜಿಗೆ ಕಟ್ ಮಾಡಿಕೊಂಡು ವಾಶ್ ಮಾಡಿಬಿಟ್ಟು ಡೈರೆಕ್ಟಾಗಿ ಇದಕ್ಕೆ ಹಾಕ್ಕೊಳ್ಬಿಡಿ. ನಾವು ಕುಗ್ಸಿಟ್ಕೊಂಡಿರ್ತೀವಲ್ವಾ, ಅದೇ ಈರುಳ್ಳಿ, ಟೊಮೆಟೊ, ಬೇಳೆನ ಅದಕ್ಕೇನೆ ಹಾಕ್ಕೊಬೇಕು ಡೈರೆಕ್ಟ್. ಒಂದೇ ತುಂಬಾ ಈಸಿ ಮಾಡೋಕ್ಕೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದ್ಸತಿ ಟ್ರೈ ಮಾಡಿ ನೋಡಿ. ಬೆಳಗ್ಗೆ ಹೊತ್ತು ಫಾಸ್ಟಾಗಿ ಅಡುಗೆ ಆಗಬೇಕು ಅಂದರೆ ಇದನ್ನೊಂದ್ಸತಿ ಟ್ರೈ ಮಾಡಿ ನೋಡಿ, ಬೇಗನೂ ಆಗುತ್ತೆ, ನಂತರ ಲಂಚ್ ಬಾಕ್ಸ್ಗೂ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರನೂ ಒಂದ್ಸತಿ ಟ್ರೈ ಮಾಡಿ ನೋಡಿ. ಇದಕ್ಕೆ ನಾವು ಸ್ವಲ್ಪ ಕಡಲೆಕಾಯಿ ಬೀಜನ ರಾತ್ರಿನೇ ನೆನೆಸಿರೋದು ಹಾಕ್ಕೊಂಡಿದ್ದೀವಿ. ಆ ಬೀನ್ಸ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಕ್ಯಾರೆಟು, ಆಮೇಲೆ ಗಡ್ಡೆಕೋಸು, ನವಿಲು ಕೋಸು ಹಾಕ್ಕೊಂಡ್ಬಿಟ್ಟು, ಆಲೂಗಡ್ಡೆ ಎಲ್ಲ ಹಾಕಲ್ಲ, ನಮ್ಗೆ ಅದು ಇಷ್ಟ ಆಗಲ್ಲ, ಲೈಕ್ ಆಗಲ್ಲ, ಅದಕ್ಕೋಸ್ಕರ ನೋಡಿ ಈ ಥರ ಸ್ವಲ್ಪ ಮೀಡಿಯಮ್ ಸೈಜ್ಗೆ ಹೆಚ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದೀವಿ. ಆ ವಾಶ್ ಮಾಡಿಬಿಟ್ಟು ಡೈರೆಕ್ಟ್ ಅದೇ ಕುಕ್ಕರ್ಗೆ ಹಾಕ್ಕೊಂಬಿಡಿ. ಹಾಕ್ಕೊಂಬಿಟ್ಟು ಇದಕ್ಕೆ ನಾವು bisibelebath ಪೌಡರು ಮನೇಲಿ ಇರಲಿಲ್ಲ, ಅದಕ್ಕೋಸ್ಕರ ನಾರ್ಮಲ್ ಶಾಪ್ಸಲ್ಲಿ ಸಿಗುತ್ತಲ್ವ bisibelebath ಪೌಡರ್ ಹತ್ತು ರೂಪಾಯಿದು, ಅದನ್ನೇ ತೊಗೊಂಬಂದು ಹಾಕ್ತಾ ಇದ್ದೀವಿ. ಆಮೇಲೆ ನಂತರ ಇದಕ್ಕೆ ತರಕಾರಿ ಎಲ್ಲ ಹಾಕಿದ ನಂತರ ಮುಕ್ಕಾಲು ಪಾವು ಅಕ್ಕಿನ ನಾವು ವಾಶ್ ಮಾಡಿ ಇಟ್ಕೊಂಡಿರ್ತೀವಲ್ವಾ, ಅದನ್ನು ಹಾಕ್ಕೊಳ್ತಾ ಇದ್ದೀವಿ. ವಾಶ್ ಮಾಡಿಬಿಟ್ಟು ಅಕ್ಕಿನ ಡೈರೆಕ್ಟ್ ಕುಕ್ಕರ್ಗೆ ಹಾಕ್ಬಿಡಿ. ಒಂದು ಐದು ಹತ್ತು ನಿಮಿಷ ನೆನೆಸ್ಬಿಟ್ಟು ಹಾಕಿ, ಚೆನ್ನಾಗಿರುತ್ತೆ. ಇದಂತೂ ಟೇಸ್ಟು. ಇದಕ್ಕೆ ಇದ್ರ ಜೊತೆಗೆ ಖಾರ ಬೂಂದಿ ಅಥವಾ ಸಾಲ್ಟ್ ಚಿಪ್ಸು ಇಲ್ಲ ಖಾರ ಚಿಪ್ಸು ಹಾಕಿ ತಿಂತಾ ಇದ್ದರೆ, ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಅದ್ರ ಮಜಾನೇ ಬೇರೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? bisibelebath ಇಷ್ಟ ಇಲ್ಲ ಅನ್ನೋರು ಯಾರೂ ಇರಲ್ಲ, ಅಷ್ಟು ಟೇಸ್ಟಾಗಿರುತ್ತೆ. ಈ ಥರ ಒಂದ್ಸತಿ ಈಸಿಯಾಗಿ ಟ್ರೈ ಮಾಡಿ ನೋಡಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ನೀರು ಒಂಚೂರೇ ಚೂರು ನೀರು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀವಿ. ಒಂದು ಚಿಕ್ಕ ಗ್ಲಾಸ್ ಅಷ್ಟು ಅಷ್ಟೇ ಹಾಕ್ಕೊಂಡಿರೋದು. ಅದೇ ಅನ್ನ ತೊಳೆದಿದ್ವಲ್ಲ, ಅದು ಚೂರು ನೀರನ್ನ ಅದಕ್ಕೆ ಹಾಕ್ಕೊಂಡ್ವಿ. ಇದು bisibelebath ಪೌಡರ್ ನಾರ್ಮಲ್ ಹತ್ತು ರೂಪಾಯಿದು ತೊಗೊಂಬಂದು ಹಾಕೊತಾ ಇದ್ದೀವಿ. ಅಕಸ್ಮಾತ್ ನಿಮಗೆ bisibelebath ಪೌಡರ್ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದು ಹೇಗೆ ಅಂದರೆ ಅದನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀವಿ, ಒಂದ್ಸತಿ ಚೆಕ್ ಮಾಡಿ ನೋಡಿ. ಅದು ಅಷ್ಟೇ ಇನ್ನೂ ಚೆನ್ನಾಗಿರುತ್ತೆ ನಮ್ಮ ಮನೇಲಿ ಮಾಡಿಕೊಂಡ್ರೆ. bisibelebath ಪೌಡರ್ ಇರಲಿಲ್ಲ ಸದ್ಯಕ್ಕೆ, ಅದಕ್ಕೋಸ್ಕರ ಅಂಗಡಿದು ಹಾಕೊತಾ ಇದ್ದೀವಿ.
ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಮೂರು ವಿಷಲ್ ಕೂಗಲು ಬಿಡಿ. ಒಂದ್ಸತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಈ ಥರ ಮಿಕ್ಸ್ ಮಾಡಿಬಿಟ್ರೆ ಎಲ್ಲ ಕಡೆಗೂ ನೀಟಾಗಿ ಹೋಗುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಸ್ಟವ್ ಆನ್ ಮಾಡಿಬಿಟ್ಟು ಮೂರು ವಿಷಲ್ ಕೂಗಲು ಬಿಡಿ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡೋಕ್ಕಿಂತ ಮುಂಚೆ ಒಂದೇ ಒಂದು ಚಿಕ್ಕದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು ಹುಣಸೆ ಹಣ್ಣನ್ನ ಚೆನ್ನಾಗಿ ಪೇಸ್ಟ್ ಕಿವುಚ್ಬಿಟ್ಟು ಅದ್ರ ರಸನ, ಹುಣಸೆ ಹಣ್ಣು ರಸನ ಹಾಕ್ಕೊಳ್ಳಿ. ಒಂಚೂರು ಟೊಮೆಟೊಸು ಹಾಕಿರ್ತೀವಿ, ಒಂಚೂರು ಹಾಕ್ಕೊಳ್ಳಿ ಸಾಕು, ಜಾಸ್ತಿ ಬೇಕಾಗಿಲ್ಲ. ಖಾರನೂ ಜಾಸ್ತಿ ಆಗಲ್ಲ, ಆವಾಗ ಸ್ವಲ್ಪ ಅಲ್ಲಿಗಲ್ಲಿ ಅಡ್ಜಸ್ಟ್ ಆಗುತ್ತೆ ಅಷ್ಟೇ. ಅದಕ್ಕೋಸ್ಕರ ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ಕೊಂಬಿಡಿ. ಮೂರು ವಿಜಿಲ್ ಕೂಗಲು ಬಿಡಿ ಸಾಕು. ತುಂಬಾ ಕೂಗಿಸ್ಬೇಡಿ, ತುಂಬ ಮೆತ್ತ ಮೆತ್ತಗಾಗಿದ್ರೆ ಚೆನ್ನಾಗಿರಲ್ಲ. ಅದು ಕೂಗೋ ಅಷ್ಟರಲ್ಲಿ ಒಂದು ಚಿಕ್ಕದಾಗಿ ಒಗ್ಗರಣೆ ಹಾಕೊಂಡ್ಬಿಡೋಣ. ಒಗ್ಗರಣೆ ಹಾಕೊಂಡ್ರೆ ಅದು ಕೂಗೋ ಅಷ್ಟರಲ್ಲಿ, ಆರೋ ಅಷ್ಟರಲ್ಲಿ ಸರಿ ಹೋಗುತ್ತೆ. ಆ ನಂತರ ಇದಕ್ಕೆ ಒಂದೇ ಒಂದು ಚಿಕ್ಕ ಬಾಣಲಿನಲ್ಲಿ ಒಂದು ಎರಡು ಸ್ಪೂನ್ ತುಪ್ಪ ಹಾಕಿಕೊಳ್ಳಿ. ತುಪ್ಪ ಹಾಕಿದ್ರೆ ಟೇಸ್ಟ್ ಇರುತ್ತೆ ಅಂತ ಅಷ್ಟೇ. ನಿಮ್ಮ ತುಪ್ಪ ಆಪ್ಷನಲ್, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ, ಪರವಾಗಿಲ್ಲ. ನಂತರ ಇದಕ್ಕೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿಕೊಳ್ಳಿ. ಎಣ್ಣೆ ಸ್ವಲ್ಪ ಮುಂದೆ ಇರಬೇಕು, ಒಗ್ಗರಣೆ ಅಲ್ವಾ, ಅದಕ್ಕೋಸ್ಕರ ಒಂದೆರಡು ಎರಡು ಸ್ಪೂನಷ್ಟು ಒಗ್ಗರಣೆ ಒಗ್ಗರಣೆಗೆ ಇದು ಸೊ ಎಣ್ಣೆ ಹಾಕಿಕೊಳ್ಳಿ. ತುಪ್ಪ ಜೊತೆಗೇ ಎಣ್ಣೆ ಎರಡೂ ಮಿಕ್ಸ್ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಅದು ಕಾದ ನಂತರ ನಾವು ಈ ಥರ ನಾವು ಬಾಕ್ಸ್ನಲ್ಲಿ ಎಲ್ಲ ಹಾಕಿಟ್ಕೊಂಡ್ಬಿಡ್ತೀವಿ ನೋಡಿ. ಸಾಸಿವೆ, ಜೀರಿಗೆ, ಮರಾಠಿ ಮೊಗ್ಗು, ಪೆಪ್ಪರ್ ಎಲ್ಲನೂ ಹಾಕಿಟ್ಕೊಂಡ್ಬಿಡ್ತೀವಿ. ತುಂಬ ಈಸಿಯಾಗಿ ಸಿಗುತ್ತೆ ಎಲ್ಲ ನೋಡಿ. ನಂತರ ಅದಕ್ಕೆ ಈ ಥರ ಬಾಕ್ಸು ತುಂಬಾ ರೇಟು ಕಮ್ಮಿ, ತುಂಬ ಕಾಸ್ಟ್ ಕಮ್ಮಿ, ರೇಟ್ ಕಮ್ಮಿ. ಇದು ನಿಮಗೂ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀವಿ, ಒಂದ್ಸತಿ ಸರ್ಚ್ ಮಾಡಿ ನೋಡಿ, ಸಿಗುತ್ತೆ. ನಂತರ ಎಣ್ಣೆ ಕಾದ ನಂತರ ಇದಕ್ಕೆ ಸಾಸಿವೆಯನ್ನು ಹಾಕಿಕೊಳ್ಳಿ. ಸಾಸಿವೆ ಚಿಟಪಟ ಚಿಟಪಟ ಅಂದ ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿಕೊಳ್ಳಿ. ಕರಿಬೇವಿನ ಸೊಪ್ಪು ಹಾಕಿಕೊಳ್ಳಿ. ಕರಿಬೇವಿನ ಸೊಪ್ಪನ್ನು ಚಿಟಪಟ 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 ಅನ್ಬೇಕು. ನಂತರ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಹಿಂಗು. ಹಿಂಗು ಒಂಚೂರು ಜಾಸ್ತಿನೇ ಹಾಕ್ಕೊಳ್ಳಿ. ಅದ್ರ ಟೇಸ್ಟು, ಅದ್ರ ಸ್ಮೆಲ್ಲು ಅಷ್ಟು ಚೆನ್ನಾಗಿರುತ್ತೆ. ಒಗ್ಗರಣೆ ಹಾಕ್ತಿದ್ರೇ ಹೊಟ್ಟೆ ಹಸಿವು ಜಾಸ್ತಿ ಹೋಗುತ್ತೆ, ಅಷ್ಟು ಟೇಸ್ಟಾಗಿತ್ತು bisibelebath ಅಂತೂ. ನೀವು ಒಂದ್ಸತಿ ಈ ಥರ ಟ್ರೈ ಮಾಡಿ ನೋಡಿ. ಮನೆಯಲ್ಲಿ bisibelebath ತಿಂದೇ ಇರೋರು ಸಹ ತಿಂತಾರೆ, ಅಷ್ಟು ಚೆನ್ನಾಗಿತ್ತು. ಈಗ ನೋಡಿ, ನಾವು ಮೂರು ವಿಜಿಲ್ ಕೂಗಿದ ನಂತರ ಈ ಥರ ಆಗಿದೆ ಅದು. ನಾವು ಮೊದಲೇ ನೀರು ಹಾಕಿರ್ತೀವಲ್ವ ಬೇಳೆ ಕೂಗ್ಸೋಕ್ಕೆ, ಅದ್ರ ಜೊತೆ ಅದಕ್ಕೋಸ್ಕರ ನಾವು ಅಷ್ಟೊಂದು ನೀರೇನು ಹಾಕಕ್ಕೆ ಹೋಗಿಲ್ಲ ನಾವು.
ನೋಡಿ, ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ನೋಡಿ, ಈ ಥರ ಒಂಚೂರು ತೆಳ್ಳಕ್ಕೂ ಇರಬೇಕು, ಒಂಚೂರು ಗಟ್ಟಿಗೂ ಇರಬೇಕು. ಹೋಗ್ತಾ ಹೋಗ್ತಾ ಇದು ಜಾಸ್ತಿ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಮುಂದೆ ಹಾಕ್ಕೊಳ್ಳಿ. ನಾವು ನಂತರ ಈ ಒಗ್ಗರಣೆ ಹಾ ಒಗ್ಗರಣೆ ಹಾಕಿರ್ತೀವಲ್ವ, ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ನೀವು ಒಗ್ಗರಣೆಗೆ ಬೇಕಂದರೆ ಬ್ಯಾಡಗಿ ಮೆಣಸಿನ್ಕಾಯಿನೂ ಹಾಕೊಬೋದು, ಖಾರ ಕಮ್ಮಿ ಇತ್ತು ಅಂದರೆ. ನಮ್ಮ ಖಾರ ಸರಿ ಇತ್ತು, ಅದಕ್ಕೋಸ್ಕರ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಯೂಸ್ ಮಾಡಿಲ್ಲ. ನಿಮಗೆ ಬೇಕು ಅಂದರೆ ನೀವು ಹಾಕಿಕೊಳ್ಳಿ. ನೋಡಿ, ಈ ಥರ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಟೇಸ್ಟಿಯಾಗಿತ್ತು ಇದು. ಲಂಚ್ ಬಾಕ್ಸ್ಗೂ ಮಾಡ್ಕೊಬೋದು, ಬ್ರೇಕ್ಫಾಸ್ಟ್ಗೂ ತಿನ್ಬಹುದು, ಅಷ್ಟು ಟೇಸ್ಟಾಗಿರುತ್ತೆ. ಇದ್ರ ಮೇಲೆ ಬೇಕು ಅಂದರೆ ನೀವು ಸ್ವಲ್ಪ ತುಪ್ಪ ಹಾಕ್ಕೊಬೋದು, ಅಥವಾ ತುಪ್ಪ ಹಾಕ್ಕೊಂಡು ನೀವು ಬಿಸ್ ಏನಾದ್ರು ಖಾರ ಬುಂದಿನ ಹಾಕ್ಕೊಬೋದು, ಇಲ್ಲ ಚಿಪ್ಸಲ್ಲಿ ಹಾಕ್ಕೊಂಡು ತಿನ್ಬೋದು, ಇಲ್ಲ ಹಾಗೇನೂ ತಿನ್ಬೋದು. ಅಷ್ಟು ಟೇಸ್ಟಾಗಿರುತ್ತೆ ಇದು. ಅಷ್ಟೇ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಬಿಸಿ bisibelebath. ನಿಮಗೆ ನಮ್ಮ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರಿಬೇಡಿ. Thank you for watching.